ದಯವಿಟ್ಟು ಎಲ್ಲ ಕ್ಲಾಪ್ಸ್ ಮಾಡಬೇಕು ಜೋರಾಗಿ. ಕಾರ್ಯಕ್ರಮದ ಉದ್ಘಾಟನೆ ಸನಿಹದಲ್ಲಿದ್ದೀವಿ, ದಯವಿಟ್ಟು.
ಹಿರಿಯ ಆತ್ಮೀಯ ಮಿತ್ರರಿಗೆ, ಆ, ಶಿಷ್ಯಕೋಟಿ ಆ, ನ ಇದು ಈ ಬಂಧ ಹೇಗೆ ಅಂದ್ರೆ, ಎಸ್ ವಿ ಪರಮೇಶ್ವರ ಭಟ್ರ ಒಂದು ಪದ್ಯ ಇದೆ, ದೀಪ ಹಚ್ಚ ಅಂತ. ಪ್ರೀತಿಯ ಕರೆ ಕೇಳಿ, ಆತ್ಮದ ಮೊರೆ ಕೇಳಿ, ನೀನಿಲ್ಲಿ ಬಂದು ದೀಪ ಹಚ್ಚ ಅಂತ ಶುರುವಾಗುತ್ತೆ. ಬಹಳ ವರ್ಷಗಳ ಹಿಂದೆ ಓದಿದ ಕವಿತೆ, ಪೂರ ಜ್ಞಾಪಕ ಇಲ್ಲ ನನಗೆ. ಬಹುಶಃ ನಿಮ್ಮ ಎಲ್ಲರ ಪ್ರೀತಿಯ ಕರೆ ನನ್ನ ಆತ್ಮದ ಕರೆಗೆ ಓಗೊಟ್ಟು ನಾವಿಲ್ಲಿ ಬಂದ್ವೇನೋ ಅನ್ನುವಂಥ ಭಾವನೆ. ಹೇಗಿತ್ತು ಇಲ್ಲಿ ಬಂದ ಸ್ಥಿತಿ ಅಂತಂದ್ರೆ, ಯಾರ್ದೋ ಒತ್ತಾಸೆಯಲ್ಲಿ ಬದುಕನ್ನು ಹುಡುಕಿಕೊಂಡು ಉದರ ನಿಮಿತ್ತಂ ಅಂತ ಬಂದಂಥವ್ರು ನಾವು. ಅಂದ್ರೆ ಮೊದಲು ನಾನು ಬಂದೆ, ನಾನು ಬಂದ ನಂತರ ಮೂರು ವರ್ಷದಲ್ಲಿ ನನ್ನ ತಮ್ಮನ್ನ ಕರ್ಸ್ಕೊಂಡೆ. ಯಾಕೆ ಅವನನ್ನ ಇಲ್ಲಿ ಕರ್ಸ್ಕೊಂಡೆ ಅಂದ್ರೆ, ಇಲ್ಲಿನ ಮಕ್ಕಳ ಇಂಗ್ಲಿಷ್ ಗುಣಮಟ್ಟ ಹೇಗಿತ್ತು ಅಂದ್ರೆ ಗಾಬರಿ ಆಗಂಗಿತ್ತು. ಅರೆ, ಎಲ್ಲ ಸಬ್ಜೆಕ್ಟು ಚೆನ್ನಾಗಿದ್ದಾರೆ, ಆ ಸಬ್ಜೆಕ್ಟಲ್ಲಿ ಫೇಲ್ ಆದ್ರೆ ಫೇಲ್ ತಾನೆ. ಹಾಗಾಗಿ ಇಲ್ಲ ಇಲ್ಲ ನೀನು ಇಲ್ಲೇ ಬಾ ಅಂತೇಳಿ ಅವನನ್ನ ಕರ್ಸ್ಕೊಂಡು ಶಾರದಾ ವುಮೆನ್ಸ್ ಕಾಲೇಜಲ್ಲಿ ಅವನು ಪಾರ್ಟ್ ಟೈಮ್ ಜಾಬ್ ಇತ್ತು, ಟ್ಯೂಷನ್ ಶುರು ಮಾಡಿದ್ವಿ. ನೆನಪಿದೆ ನಮಗೆ, ನಾವು ಶುರು ಮಾಡಿದಾಗ ಅಂಗ್ತಟ್ ಅಂಗ್ತಟ್ಟಳಿಯಿಂದ ಲಕ್ಷ್ಮಮ್ಮ ಅಂತ ಒಂದೇ ಒಂದು ಹೆಣ್ಮಗಳು ಫಸ್ಟ್ ಸ್ಟೂಡೆಂಟು ಆಕೆ ನಮ್ಮ ಟ್ಯೂಷನ್ಗೆ ಬಂದಿದ್ದು. ಅವನು ಅಣ್ಣ ಒಬ್ಬರೇ ಬಂದಿದ್ದಾರೆ ಅಣ್ಣ, ಪರವಾಗಿಲ್ಲ ಒಬ್ಬರೇ ಬರಲಿ, ತೊಂದರೆ ಇಲ್ಲ, ಮಾಡು, ಒಬ್ರಿಗೆ ಪಾಠ ಮಾಡಬಾರ್ದು ಅಂತ ಎಲ್ಲಿದೆ. ಸೊ ಹಾಗೆ ಶುರುವಾಯಿತು ನಮ್ಮ ಜೀವನ. ಆಮೇಲೆ ಅದು ಎಲ್ಲಿಗೆ ಬಂತು ಅಂದರೆ ತಮಗೆಲ್ಲ ಗೊತ್ತಿದೆ, ಕುಂಡ್ರಿಸ್ಕೊಳ್ಳೋಕೆ ಜಾಗ ಇಲ್ಲದಷ್ಟು ಬೃಹದಾಕಾರವಾಗಿ ಆ ಸಂಖ್ಯೆ ಬೆಳೀತು. ಇದು ಇನ್ನ ಎಲ್ಲಿಗೆ ಬೆಳೆಯುತ್ತೆ ಅನ್ನುವಂತಹ ಗಾಬರಿ ಜೊತೆಗೆ ನಿಜವಾಗ್ಲೂ ನಾವು ನಮ್ಮಲ್ಲಿ ಅರಸಿ ಬರುವಂಥವರಿಗೆ ನ್ಯಾಯ ಒದಗಿಸ್ತೀವ ಅನ್ನುವಂತಹ ಒಂದು ಕಾಳಜಿ, ಜವಾಬ್ದಾರಿ ನಮ್ಮ ಮೇಲಿತ್ತು ಅನ್ನುವಂಥದ್ದು ಅಂತ. ಆದರೆ ನಿಮ್ಮೆಲ್ಲರ ಹಾರೈಕೆ, ಭಗವಂತನ ದಯೆ, ಅದನ್ನು ಸಮರ್ಥವಾಗಿ ನಿಭಾಯಿಸಿದ್ವಿ ಅಂತ ನಾನು ಅನ್ಸ್ಕೊಂತೇನೆ ಅನ್ನುವಂಥದ್ದು ಅಂತ. ಯಾಕೆಂದರೆ ಆ, ಉಪನಿಷತ್ತಲ್ಲಿ ಒಂದು ಮಾತು ಹೇಳುತ್ತೆ, ಶಿಷ್ಯಾಧಿಕ್ಯಂ ಪರಾಜಯತ್. ಒಬ್ಬ ತನ್ನ ಒಬ್ಬ ಗುರುವಿಗೆ ನಿಜವಾಗ್ಲೂ ತನ್ನ ಅರ್ಹತೆ ಏನು, ತನ್ನ ಮ್, ಫಲ ಏನು, ಬಲಹೀನತೆ ಏನು ಅಂತ ಗೊತ್ತಾಗೋದು ತನ್ನ ಶಿಷ್ಯರು ತನಗಿಂತಲೂ ಅಧಿಕರಾದಾಗ ಅಂತ. ಬಹುಶಃ ಆ ವರ್ಷಗಳಲ್ಲಿ ನಾವು ಏನು ಈಗ ಆ ವೃತ್ತಿಯಿಂದ ದೂರ ಆಗಿದ್ದೇನೆ, ಪ್ರವೃತ್ತಿಯಿಂದ ದೂರ ಆಗದಿದ್ರು ಕೂಡ ವೃತ್ತಿಯಿಂದ ದೂರ ಆಗಿದ್ದೇನೆ, ಬೇರೆ ವೃತ್ತಿಯನ್ನ ಆರಿಸ್ಕೊಂಡು ಅಥವಾ ಬದುಕು ಕೊಟ್ಟಂತೆ ನಾನು ಮುಂದೆ ಹೋಗಿದ್ದೇನೆ. ಆದರೆ ಇಂದಿಗೂ ನಮ್ಮ ಮೇಲೆ ಭರವಸೆ ಇಟ್ಟು ಅವ್ರಿಗೇನೋ ಕೊರತೆ ಆದಾಗ, ಅವ್ರಿಗೇನೋ ಏನು ಕನ್ಫ್ಯೂಸೇಷನ್ ಅಥವಾ ಗೊಂದಲ ಆದಾಗ, ಸರ್ ಹೀಗಾಗಿದೆ ಸರ್ ಏನು ಮಾಡಬೇಕು ಅಂತ ಕೇಳ್ತಾರಲ್ಲ, ಆ ಕೇಳಿದಾಗ ಹೇಗಾಗುತ್ತೆ ಅಂದರೆ, ಅರೆ ನಾವು ಔಟ್ಡೇಟೆಡ್ ಅಲ್ಲ, ಇನ್ನ ನಾನು ಇನ್ನ ಇನ್ನ ಅವ್ರ ಮನದಲ್ಲಿ ಹಾಗೆ ಉಳ್ಕೊಂಡಿದ್ದೀನಲ್ಲ ಅಂತ. ನಿಜವಾಗ್ಲೂ ಆ, ಆ ನನ್ನ ಶಿಷ್ಯ ಪರಂಪರೆ ಅದ್ಭುತವಾಗಿ ಬೆಳೆದಿದೆ ಅಂತ ಹೇಳ್ಕೊಳಕ್ ನನಗೆ ಹೆಮ್ಮೆ ಆಗುತ್ತೆ. ಆದರೆ ಕೇವಲ ನಾವು ಉರವಲಷ್ಟೇ, ನಾವು ಕೇವಲ ಉರುವಲಾಗಿ ಕೆಲಸ ಮಾಡಿದ್ವಿ. ಆದರೆ ಉರಿದದ್ದು, ಬೆಂದದ್ದು, ಸಿದ್ಧವಾದದ್ದು ಅವರ ಪರಿಶ್ರಮ. ಅದನ್ನು ನಿನ್ನೆ ಶಫೀಕ್ ಫೋನ್ ಮಾಡಿದಾಗ, ಸರ್ ಎಷ್ಟೊತ್ತು ಬರ್ತೀರಾ, ನಿಮ್ಮನ್ನು ನೋಡಬೇಕು ಅನ್ನೋ ಆಕಾಂಕ್ಷೆಯಲ್ಲಿದ್ದೀನಿ ಅಂದಾಗ, ನಿಮ್ಮಿಂದ ನಾವು ಈಗಿದ್ದೀವಿ ಸರ್. ನೋ ನೋ ನೋ, ನಿಮ್ಮ ಪರಿಶ್ರಮ ಮುಖ್ಯ. ಪರಿಶ್ರಮ ಇಲ್ಲದೆ ಆ, ಕೇವಲ ಪ- ಏನು ಇನ್ಸ್ಪಿರೇಷನ್ನಿಂದನೇ ಎಲ್ಲವೂ ಸಾಧ್ಯ ಆಗೋದಿದ್ರೆ ಇವತ್ತು ಪ್ರತಿ ಗುರುವು ತನ್ನ ಶಿಷ್ಯನಿಗೆ ಆಗ್ಬಿಡಪ್ಪ ಅಂತ ಆಶೀರ್ವಾದ ಮಾಡಿದ್ರೆ ಎಲ್ಲ ಆಗ್ಬಿಡುತ್ತೆ ಅನ್ನೋದಾದ್ರೆ ಖಂಡಿತ ಇವತ್ತು ಯಾರೂ ದಡ್ಡರು ಇರ್ತಾನೆ ಇರಲಿಲ್ಲ ಅಥವಾ ಯಾರೂ ಅವಿದ್ಯಾವಂತರು ಇರ್ತಾನೆ ಇರಲಿಲ್ಲ. ಆದರೆ ನಾವು ಹೇಗೆ ಮನಸ್ಥಿತಿಯನ್ನ ಬೆಳೆಸ್ಕೊಂತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಅನ್ನುವಂಥದ್ದು ಅಂತ. ಬಹುಶಃ ನಾವು ಎಲ್ಲ ಸಹೋದ್ಯೋಗಿಗಳು ಬಹಳ ಕಷ್ಟದ ದಿನಗಳನ್ನ ಕಳೆದ್ವಿ. ಆ ಕಾ- ಕಾಲೇಜಲ್ಲಿ ಆಗಿರಬಹುದು, ಅವಾಗ ನಮ್ಮ ಗ್ರಾಂಟ್ ಆಗದೆ, ಆಮೇಲೆ ಲಕ್ಷ್ಮಣ್ ಸರ್ ಅವರು ಕೂಡ ಬಹಳ ಪ್ರಯತ್ನ ಪಟ್ಟರು. ಆದರೆ ನಮ್ಮ ಆ, ದುರದೃಷ್ಟವೋ ಅಥವಾ ಅದೃಷ್ಟವೋ ಗೊತ್ತಿಲ್ಲ, ಆ, ನಮ್ಗಿಲ್ಲಿ ಉಳ್ಕೊಳ್ಳೋಕೆ ಅವಕಾಶ ಆಗಲಿಲ್ಲ. ಅದರಂತೆ ನಾವು ಬೇರೆ ಬೇರೆ ದಾರಿಗಳನ್ನು ಹುಡ್ಕೊಂಡು ಬೇರೆ ಬೇರೆ ಕಡೆಗೆ ಹೋಗ್ಬೇಕಾಗಿ ಬಂತು. ಆದರೆ ಒಂದಂತೂ ವಾಸ್ತವ, ನಿಮ್ಮೆಲ್ಲರ ಪ್ರೀತಿ ನಿಮ್ಮೆಲ್ಲರ ಮನಸ್ಸಲ್ಲಿ ನಾವು ಉಳ್ಕೊಂಡ್ವಲ್ಲ, ಅದಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ನಾನು ಮತ್ತೆ ಹೇಳ್ತೇನೆ, ಆ, ಕವಿವಾಣಿ ಹೇಳುವಂತೆ ಆ ಕಾಲ ತಾನೊಂದಿತ್ತು ದಿವ್ಯ ತಾನಾಗಿತ್ತು, ಆ ಕಾಲ ಒಂದಿತ್ತು ದಿವ್ಯ ತಾನಾಗಿತ್ತು. ಹಾಗೆ ಆ ದಿವ್ಯವಾದ ಕಾಲವನ್ನ ಸ್ಮರಿಸೋದಿದೆಯಲ್ಲ, ಎಂದಿಗೂ ಎಂದಿಗೂ ನನ್ನ ಜೀವಂತವಾಗಿಡುತ್ತೆ. ಯಾಕೆ ಅಂತಂದ್ರೆ ಬಹುಶಃ ಅಲ್ಲಿನ ಆವತ್ತಿನ ಸ್ಥಿತಿ ಹೇಗಿತ್ತು ಅಂತಂದ್ರೆ, ಈಗ ನನ್ನ ವೈಯಕ್ತಿಕ.
ಜೂನಿಯರ್ ಕಾಲೇಜಿನ ಬ್ಯಾಚ್ ಅವರು ಗುರುವಂದನಾ ಕಾರ್ಯಕ್ರಮ ಮಾಡಿಕೊಂಡಿರ್ತಕ್ಕಂಥದ್ದು ನೋಡಿದ್ರೆ ನಿಜವಾಗಲೂ ವಿದ್ಯೆ ಕಲಿಸಿರ್ತಕ್ಕಂಥ ಗುರುಗಳನ್ನ, ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿಗಳನ್ನ ನೆನೆಸ್ಕೊಂಡು ನಿಮ್ಮಲ್ಲಿ ಯಾವ ರೀತಿ ಮಾನವೀಯ ಮೌಲ್ಯಗಳು ತುಂಬಿ ತುಳ್ಕಾಡ್ತವೆ ಅಂತ ಸಂತೋಷ ಆಗುತ್ತೆ. ಈ ಮಾನವೀಯ ಮೂಲ ಮೌಲ್ಯಗಳಿದ್ರೇನೆ ಇಂತಹ ಕಾರ್ಯಕ್ರಮವನ್ನ ನಡೆಸೋಕೆ ಸಾಧ್ಯವಾಗಿರ್ತಕ್ಕಂಥದ್ದು. ಅಂಥ ಮಾನವೀಯ ಗುಣಗಳನ್ನು ಬೆಳೆಸ್ಕೊಂಡು ಯಾವಾಗಲೂ ಇಪ್ಪತ್ತು ವರ್ಷದ ಹಿಂದೆ ನಿಮ್ಗೆ ನಾಲ್ಕು ಅಕ್ಷರ ಕಲಿಸಿರ್ತಕ್ಕಂಥವ್ರು, ನಾಲ್ಕು ಪಾಠ ಹೇಳಿರ್ತಕ್ಕಂಥವ್ರನ್ನ ಕರೆಸಿ ನೀವು ಈ ನೆನಪಿನ ಶಕ್ತಿಯನ್ನ ಜ್ಞಾಪಕ ಮಾಡಿಕೊಡೋದಕ್ಕೆ ನಿಮಗೆ ನಾವು ಋಣಿಗಳಾಗಿದ್ದೀವಿ. ನಿಮ್ಮನ್ನೆಲ್ಲ ನೋಡಿದ್ರೆ ನನಗೂ ಸಂತೋಷ ಆಗುತ್ತೆ. ಪ್ರತಿಯೊಬ್ಬರು ಒಬ್ಬೊಬ್ಬರು ಒಂದೊಂದು ಡಿಪಾರ್ಟ್ಮೆಂಟಲ್ಲಿ ವಿದ್ಯೆಯನ್ನು ಪಡ್ಕೊಂಡು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಅಲ್ಲೂ ಅಷ್ಟೇ ನೀವು ನಿಮ್ಮ ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೊಳ್ಳಿ. ಒಬ್ಬೊಬ್ಬರು ಇಲ್ಲ ವಿದ್ಯಾಸಂಸ್ಥೆ ಆಗಿರ್ಬೋದು, ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಯಾರೇ ಬಡಬಗ್ಗರು ಬಂದರು, ಯಾರ ಅನಾಥರು ಬಂದರು, ನಿಮ್ಮ ಕೈಯಲ್ಲಾಗಿರ್ತಕ್ಕಂಥ ಸಹಾಯನ ಅವ್ರಿಗೆ ಮಾಡಿ. ಯಾಕಂದ್ರೆ ಹಣ ಮಾಡ್ಬೋದು, ಅಂತಸ್ತು ಮಾಡ್ಬೋದು, ಕೀರ್ತಿ ಸಂಪಾದನೆ ಮಾಡ್ಬೋದು, ಆದರೆ ನಾವು ಮಾಡಿರ್ತಕ್ಕಂಥ ಸಹಾಯ, ನಾವು ಮಾಡಿರ್ತಕ್ಕಂಥ ಇದು ಅದು ಶಾಶ್ವತ ಉಳಿಯುತ್ತೆ. ಯಾಕಂದ್ರೆ ನನ್ನ ದುರದೃಷ್ಟ ಏನಪ್ಪ ಅಂದ್ರೆ, ನನಗೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂದ್ರೆ ತುಂಬಾ ಇಷ್ಟ ಆಗಿರ್ತಕ್ಕಂಥದ್ದು ಡಿಪಾರ್ಟ್ಮೆಂಟು. ನಾನು ಯಲ್ದೂರು ಪಿ ಯು ಕಾಲೇಜಲ್ಲಿ ಮೂರು ವರ್ಷ ಪ್ರಿನ್ಸಿಪಾಲಾಗಿ ಕೆಲಸ ಮಾಡಿದೆ. ಕಾಶಿ ಕಾಶಿಪುರದಲ್ಲಿ ಒಂದು ಹೈಸ್ಕೂಲಲ್ಲಿ ಟೀಚರಾಗಿ ಕೆಲಸ ಮಾಡಿದೆ. ಅನಂತರ ಇಲ್ಲಿ ಬಂದು ಕೆಲಸ ಮಾಡಿದೆ. ನಮ್ಮ ದುರದೃಷ್ಟವಶಾತು ನನಗೆ ಈ ಡಿಪಾರ್ಟ್ಮೆಂಟಲ್ಲಿ ಮುಂದುವರಿಸೋಕ್ಕೆ ಭಗವಂತ ನನಗೆ ಅವಕಾಶ ನೀಡಲಿಲ್ಲ. ಇದಾದ ಮೇಲೆ ನಾನು ಇಪ್ಪತ್ನಾಲ್ಕು ವರ್ಷ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಹೋದ್ಬಿಟ್ಟೆ. ಇಪ್ಪತ್ನಾಲ್ಕು ವರ್ಷ ಏನೇನು ಈ ಜುಲೈನಲ್ಲಿ ರಿಟೈರ್ಡ್ ಆಗ್ತಾ ಇದ್ದೀನಿ. ನನ್ನ ಬೆಂಗಳೂರು ಯೂನಿವರ್ಸಿಟಿ ಕ್ಲಾಸ್ಮೇಟ್ಸ್ ನಲವತ್ತೇಳು ಜನ ಪ್ರೊಫೆಸರ್ಸ್ ಆಗಿದ್ದಾರೆ. ಇಡೀ ರಾಜ್ಯದಾದ್ಯಂತ ಯಾವ ಯೂನಿವರ್ಸಿಟಿಗೆ ಹೋದ್ರೂ ನನ್ನ ಕ್ಲಾಸ್ಮೇಟ್ಸ್ ಇದ್ದಾರೆ. ನಾವು ಆರು ತಿಂಗಳಿಗೆ ಮೂರು ತಿಂಗಳಿಗೆ ಒಂದ್ಸಲ ನಾವು ಸೇರ್ತೀವಿ. ನಲವತ್ತೆಂಟು ಜನ ಇದ್ದೀವಿ. ಅದರಲ್ಲಿ ಮೂರು ಜನ I A S officer ಆಗಿದ್ದಾರೆ, ಒಂದು ಇಬ್ಬರು ಪೊಲೀಸ್ ಡಿಪಾರ್ಟ್ಮೆಂಟ್ ಡಿ ಎಸ್ ಪಿ ಗಳಾಗಿದ್ದಾರೆ. ಅರ್ಥ ಆಯ್ತಾ? ಅವರು ಆ ಸೇವೆ ನೋಡ್ತಾ ಇದ್ರೆ ನಾನು ಯಾಕಪ್ಪ ಈ ಫೀಲ್ಡ್ಗೆ ಬಂದೆ ಅಂತ ಹೇಳಿದೆ. ಆದರೂ ನಿಮ್ಮೆಲ್ಲರ ಸಹಕಾರದಿಂದ, ಆ ಭಗವಂತನ ಆಶೀರ್ವಾದದಿಂದ ಇಪ್ಪತ್ನಾಲ್ಕು ವರ್ಷ ಹೆಲ್ತ್ ಡಿಪಾರ್ಟ್ಮೆಂಟ್ ಇದ್ರೂ ನನ್ನ ಕೈಲಾಗಿರ್ತಕ್ಕಂಥ ಸಹಾಯನ, ನನ್ನ ಕೈಲಾಗಿರ್ತಕ್ಕಂಥ ಸಹಾಯನ ನನ್ನ ಬೆಂಬಲವನ್ನು ಎಲ್ಲರೂ ಬಡಬಗ್ಗರಿಗೆ ನಾನು.
ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ಬಿಟ್ಟು ನಮ್ಮ ಸಂಸ್ಕೃತ ಶ್ಲೋಕ ಇದೆ, ತಾವೆಲ್ಲ ಕೇಳಿರ್ತೀವಿ. ಆ ಗುರುವನ್ನ ಅಷ್ಟೊಂದು ಶ್ರೇಷ್ಠ ಮಟ್ಟದಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಹಿಂದೂ ಸಂಸ್ಕೃತಿ ನೋಡುತ್ತೆ. ಅದೇ ಅದಕ್ಕೋಸ್ಕರ ಅವ್ರಿಗೆ ಗೌರವ ಸಮರ್ಪಣೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೊಬ್ಬ ಗುರು ಗುರು ಅಂತ ಹೇಳ್ಬಿಟ್ಟು ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ ಅವನೊಬ್ಬ ಅನ್ನದಾತ ಇದ್ದಂಗೆ ಗುರು, ಗುರು ಅನ್ನದಾತ ಇದ್ದಂಗೆ. ಅದಕ್ಕೆ ನಮಗೆಲ್ಲ ಆ ಪ್ರಸನ್ನ ಕುಮಾರ್ ಸಾಹೇಬರು ತುಂಬ ಕೀರೋಲು ನಮ್ಮ. ನಾನು ನೋಡಿ, ನಾನು ಮೇಲೆ ನಾವು ಸ್ವಲ್ಪ ಬ್ಲಾಸ್ಟ್ ಆಗಿದ್ದು ಒಂದು seventy five eighty percent student ಆಗಿದೆ ಅಂದರೆ because of ನಮಗೆ ರೆಗ್ಯುಲರ್ ಆಗಿ ಬರ್ತಿರ್ತಕ್ಕಂಥ ನಮ್ಮ ಪ್ರಸನ್ನ ಕುಮಾರ್ ಸಾಹೇಬರೇ, ಅವರಿಂದಾನೇ ಹಿಸ್ಟ್ರಿ ನಮಗೆ ನೋಡಿ, ಅವರು ಅವರಿಂದಾನೇ ನಾವು ನಾನು ಖಂಡಿತ ಅವ್ರು ನಾನು ಯಾವತ್ತು ನಾನು ಇವತ್ತು ಕನ್ನಡ ಅಕ್ಷರ ನನ್ನ ನಾನು ಇವತ್ತು ಹೆಡ್ ಕಾನ್ಸ್ಟೇಬಲ್ ಕೆಲಸ ಮಾಡ್ತೀನಿ, ನಾನು ಡೈಲಿ ಬರೀತೀನಿ, ಕಂಪ್ಯೂಟರ್ ಮುಂದೆ ಕೂತ್ಕೊಳ್ತೀನಿ, ನಾನು ಅದರಲ್ಲಿ ರಿಸೋರ್ಸ್ ಪರ್ಸನ್. ನಾನು ಲಾ ಬಗ್ಗೆ ತುಂಬ ಮಾತಾಡ್ತೀನಿ ಚೆನ್ನಾಗಿ, ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡ್ತೀನಿ, ಲಾ ಪ್ರಾಕ್ಟೀಸ್ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ನಾನು ಏನಿದ್ರು ನಾನು ಖಂಡಿತ ಅವ್ರನ್ನ ದಿನ ನೆನೆಸ್ಕೊಳ್ದೇ ಇರೋ ದಿನಾನೇ ಇಲ್ಲ ಪ್ರಸನ್ನ ಕುಮಾರ್ ಸಾಹೇಬ್ರನ್ನ. ಅಷ್ಟೊಂದು ನಮಗೆ ಒಂದು ಎಫೆಕ್ಟ್ ಅಂತ ಒಂದು ಶಿಕ್ಷಣ ಕೊಟ್ಟರು ಸಾಹೇಬರು. ಖಂಡಿತ ಅವ್ರಿಗೆ ನಾವು ಕಾಲಿಗೆ ನಮಸ್ಕಾರ ಮಾಡಬೇಕು ಅನ್ನೋ ಉದ್ದೇಶದಿಂದ. ಮತ್ತು ಅದೇ ಥರ ನಮ್ಮ ಹಿಸ್ಟ್ರಿ ಲೆಕ್ಚರರ್ ಶಂಕರಪ್ಪ ಸರ್ ಅವ್ರ ಪಾಪ ಯಾವಾಗೋ ಬೇರೆ ಕಡೆ ಅವ್ರು ಕೆಲಸ ಮಾಡ್ತಾ ಇದ್ರಾಗ ನಮಗೆ ಒಂದು ಒಂದು ತಿಂಗಳಿಗೊಂದ್ಸಲ, ಒಂದೂವರೆ ತಿಂಗಳಿಗೊಂದ್ಸಲ ಒಂದೇ ಸಲ ಬಂದರೆ ಒಂದೇ ದಿನ ಮಾಡ್ತಾ ಇದ್ರು ಕ್ಲಾಸು. ಎರಡು ಮೂರು ಮೂರು ನಾಲ್ಕು ಕ್ಲಾಸನ್ನು ಮಾಡ್ತಾ ಇದ್ರು ನಮ್ಮ ಹುಣಸ್ಮಾರ್ಗಲ್ ಕಾಲೇಜ್ ಕಡೆ ಕೂತ್ಕೊಂಡು, ಹುಣಸ್ಮಾರ್ಗಲ್ ಕಾಲೇಜ್ ಕೂತ್ಕೊಂಡು ಒಳ್ಳೆ. ಆಗ ನಮ್ಮ ಸಂಸ್ಕೃತದಲ್ಲಿ ಈ ಋಷಿಮುನಿಗಳಿಗೆ ಈ ಸ- ಅದು ನಮ್ಮ ಓ, ಈಗ ನಮ್ಮ ಇತಿಹಾಸ ಪುಟಗಳಲ್ಲಿ ನೋಡೋದಾದ್ರೆ ಋಷಿಮುನಿಗಳು ನಮ್ಮ ವಿದ್ಯಾರ್ಥಿಗಳು ಯಾವ ಥರ ಬೋಧನೆ ಮಾಡ್ತಾ ಇದ್ರು ಆ ಥರ ಮಾಡ್ತಾ ಇದ್ರು, ಅವ್ರ ಕಲ್ಪನೆಯಲ್ಲಿ ಕಟ್ತಾ ಇದ್ರು. ಓ ಹಿಸ್ಟ್ರಿ ಒಂಥರ ಇವತ್ತು ನನಗೆ ಅಮೇಸಿಂಗ್ ಅವ್ರ ಬಗ್ಗೆ. ಖಂಡಿತ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸಲೇಬೇಕು ಆ ರೀತಿ. ಆಮೇಲೆ ನಾವು ಸಿವಿಲ್ ಆಗಿದ್ವಿ, ಅವ್ರು ಡಿ ಆರ್ ಆಮೇಲೆ ಬಿ ಎಡ್ ಮಾಡ್ಕೊಂತಾರೆ, ಆಮೇಲೆ ಎಕನಾಮಿಕ್ಸ್ ಮಾಡ್ತಾರೆ, ಆಮೇಲೆ ಅಲ್ಲಲ್ಲ ಅವರು ಇವತ್ತು ಎಲ್ಲ ಹೇಳ್ಬಿಟ್ಟು ಹೇಳ್ಬಿಟ್ಟು ಹೇಳ್ಬಿಡ್ತೀನಿ ಯಾರ್ಯಾರು ನಮ್ಮ ಒ- ಒಳ್ಳೆ ಸ್ಥಾನಗಳಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ನಮ್ಮ ಬ್ಯಾಚಲ್ಲಿ ಶ್ರೀನಿವಾಸ ರೆಡ್ಡಿ ಅವರು ಈಗ ಪ್ರಸ್ತುತ ಅವರು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಮುಜರಾಯಿ ದೇವಸ್ಥಾನದ ತಹಸೀಲ್ದಾರ್ ಆಗಿದ್ದಾರೆ, ಪ್ರಭಾರಿ ತಹಸೀಲ್ದಾರು. ಮತ್ತೆ ನಮ್ಮ ಬಂಗಾರು ತಿರುಪತಿಯ ಇ ಒ ಆಡಳಿತಾಧಿಕಾರಿ ಆಗಿದ್ದಾರೆ, ಅದು ನಮಗೆ ಸಂತೋಷ ಆಗುತ್ತೆ. ಮತ್ತೆ ಈಗಾಗಲೇ ನಮ್ಮ ಪದ್ಮ ಅವರು ಹೇಳಿದ್ರು ಶಿಕ್ಷಕಿ ಆಗಿದ್ದಾರೆ, ಸರ್ಕಾರಿ ಶಿಕ್ಷಕಿ ಆಗಿದ್ದಾರೆ, ವೇದಾವತಿ ಅವರು ಪ್ರೈವೇಟ್ ಶಿಕ್ಷಕಿ ಆಗಿದ್ದಾರೆ. ನಮ್ಮ ಮಂಜು ಮಂಜು ಅಲ್ಲಿ ಹೋಗ್ತಾ ಇದ್ದಾರೆ, ಮಂಜು ಎಲ್ಲಪ್ಪ, ಮಂಜು ನಮ್ಮ ಸೈನಿಕನಾಗಿದ್ದಾನೆ ಪಾಪ, ಇಪ್ಪತ್ಮೂರು ವರ್ಷ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವ್ರು ಚೆನ್ನೈಯಿಂದ ಇಲ್ಲಿ ಬಂದಿದ್ದಾರೆ. ಖಂಡಿತ ಹ್ಮ್. ಮ- ಹಾ. ಬರ್ಲಿಲ್ಲ ಅವ್ನು ಚಂದ್ರಪ್ಪ ಮತ್ತೆ ನಾಗೇಶು ಮತ್ತೆ ನಮ್ಮ ಆ, ಪ- ಶಿಕ್ಷಕರು, ನಮ್ಮ ಇಂಗ್ಲಿಷ್ ಶಿಕ್ಷಕರಾಗಿದ್ದಾರೆ ನಮ್ಮ ಫ್ರೆಂಡು ಚಲಪತಿ ಅಂತ ಹೇಳ್ಬಿಟ್ಟು, ಅವರು ಪ್ರೈವೇಟ್ ಸ್ಕೂಲಲ್ಲಿ ಕೋಲಾರಲ್ಲಿ ಇಂಟ್ರೊಡ್ಯೂಸ್ your self ಮಾ ಓಕೆ, ಕೋಲಾರಲ್ಲಿ ಅವರು ಶಿಕ್ಷಕರಾಗಿದ್ದಾರೆ. ನಮ್ಮ ಗಣೇಶ್ ಅವರು ಸಹ ಪ್ರೈವೇಟಲ್ಲಿ ಮ್ಯಾನೇಜರ್ ಆಗಿದ್ದಾರೆ. ನಮ್ಮ ಜಯಪ್ರಕಾಶ್ ಸಹ ಅವರು ಪ್ರೈವೇಟ್ ಕಂಪ್ನಿಯಲ್ಲಿ ಮ್ಯಾನೇಜರ್ ಆಗಿದ್ದರು. ಅದೇ ಥರ ನಮ್ಮ ಸತೀಶ್ ಅವರು ಪ್ರೈವೇಟ್ ಕಂಪ್ನಿಯಲ್ಲಿ ಮ್ಯಾನೇಜರ್ ಆಗಿದ್ದಾರೆ. ನಮ್ಮ ಮಾರ್ಸಂದ್ರ ಸತೀಶ್ ಅವರು ವಿಶೇಷವಾಗಿ ಸ್ಪೋರ್ಟ್ಸ್ ಕೋಚ್ ಆಗಿದ್ದಾರೆ. Welcome, ಖಂಡಿತ ಅವ್ರಿಗೆಲ್ಲ ಅಪ್ರಿಸಿಯೇಷನ್ ಮಾಡಿ. ಸ್ಪೋರ್ಟ್ಸ್ ಅನ್ನೋದು ನಮ್ಮ ದೇಶದಲ್ಲಿ ಒಂದು ತುಂಬಾ ಸಾಹಸ ಸಾಹಸ ಪ್ರ ಪ್ರಾಯವಾದಂಥ ಕ್ರೀಡೆ. ಅದನ್ನು ಸ್ಪೋರ್ಟ್ಸ್ ಅಲ್ಲಿ ಸೆಲೆಕ್ಟೇ ಮಾಡಲ್ಲ ನೋಡಿ, ಅವ್ರು ಚಾಲೆಂಜ್ ನೋಡ್ಬೇಕು ಅವ್ರದ್ದು. ಖಂಡಿತ ಅಪ್ರಿಸಿಯೇಟ್ ಟೀಮ್, ಖಂಡಿತ ಅವರು ಸ್ಪೋರ್ಟ್ಸ್ ಕೋಚ್ ಆಗಿದ್ದಾರೆ. ಇಂಟರ್ನ್ಯಾಷನಲ್ ಲೆವೆಲ್ ಎಲ್ಲ ಸ್ಪೋರ್ಟ್ಸ್ ಕೋಚ್ ಮಾಡ್ತಾರೆ ಅವರು. Very good Satish, keep it up. ಮತ್ತೆ ಅದೇ ಥರ ನಮ್ಮ ಇನ್ನು ಉಳಿದಂಥ ಸ್ನೇಹಿತರು ಎಲ್ಲ ಗೃಹಿಣಿಯರಾಗಿದ್ದಾರೆ. ನಮ್ಮ ಅದರ ಮಹಿಳಾ ಸ್ನೇಹಿತರು ಗೃಹಿಣಿಯರ ಅಂದರೆ ತುಂಬ ಸಮಾಜದಲ್ಲಿ ದೊಡ್ಡ ಜವಾಬ್ದಾರಿಯುತ ಯಾವುದಾದ್ರೂ ಪ್ಲೇಸ್ ಇದೆ ಅಂದರೆ ಒಬ್ಬ ಗೃಹಿಣಿಯಾಗಿ ಕೆಲಸ ಮಾಡೋದು. ಬೇಕಾದರೆ ಹೊರಗಡೆ ಬಂದು ಒಬ್ಬ ವರ್ಕಿಂಗ್ ವುಮೆನ್ ಆಗಿ ಮಾಡ್ಬೋದು, ಗೃಹಿಣಿಯಾಗಿ ಕೆಲಸ ಮಾಡೋದು ತುಂಬ ಚಾಲೆಂಜಿಂಗು. ಅದೊಂಥರ ಆ ರೆಜಿಡೈಸ್ ಮೈಂಡಲ್ಲಿ ಕೆಲಸ ಮಾಡೋದಿದೆ ನೋಡಿ, ಅದು ಆ ಗೃಹಿಣಿಗೆ ಮಾತ್ರ ಗೊತ್ತಿರುತ್ತೆ ಆ ಕಷ್ಟ ಅಂತ. ಎಲ್ಲ ನಮ್ಮ ಯಶಸ್ವಿ ಗೃಹಿಣಿಯರಂತ ನಮ್ಮ ಮಿತ್ರರಿಗೆ ನಾನು ತುಂಬ ಅಭಿನಂದನೆಗಳನ್ನು ತಿಳಿಸ್ತೀನಿ. ಮತ್ತು ಅದೇ ರೀತಿ ಇನ್ಯಾರು ಬೇರೆಯವರು ಇನ್ನ ಬರಬೇಕಾಗಿತ್ತು, ಕೆಲವು ಸ್ನೇಹಿತರು ಬಂದಿಲ್ಲ, ಅವ್ರಿಗೆಲ್ಲ ಕೇ ಕರೆದಿದ್ದೆ. ಈಗ ಸರಿತಾ ಅಂತ ಎಲ್ ಎಲ್ ಬಿ ಮಾಡ್ತಾ ಇದ್ದಾರೆ, final year L L B. ಅವ್ರಿಗೆ ನೋಡಿ ಜೀವನೋತ್ಸಾಹ ಯಾವ ಥರ ಇದೆ ಅಂದರೆ, ಈಗ ನಲವತ್ತು ಆಸ್ಪಾಸ್ನಲ್ಲಿ ಈಗ final year L L B ಅಂತ. ಏನಾದ್ರೂ ನನ್ನ ಲಾ ಬಗ್ಗೆ ಡೌಟ್ ಇದ್ರೆ ನನಗೆ ಕ್ವಶನ್ ಮಾಡ್ತಾ ಇರ್ತಾರೆ. ಖಂಡಿತ ನಾನು ನನಗಿರ್ತಕ್ಕಂಥ ಅಲ್ಪ.
ಹಾಗೆ ನಮ್ಮ ತಂದೆ ತೀರ್ಕೊಂಡ್ರು. ಒಬ್ಬ ನಮ್ಮ ತಾಯಿ ಐದು ಜನ ಮಕ್ಕಳನ್ನ ಸಾಕಿ ಓದಿಸುವಂತ ಪರಿಸ್ಥಿತಿ ಇರಲಿಲ್ಲ. ನಾವು ಈ ಒಂದು ಶಾಲೆಯಲ್ಲಿ ಈ ಒಂದು ಜ್ಞಾನ ದೇಗುಲವನ್ನ ನಮ್ಮಂತ ಬಡ ಮಕ್ಕಳಿಗೆ ನಮ್ಮ ಆಮು ಲಕ್ಷ್ಮೀನಾರಾಯಣ ಸರ್ ಅವರು ಕಟ್ಟಿದ್ದಾರೆ. ಈ ಒಂದು ಶಿಕ್ಷಣ ಸಂಸ್ಥೆಯಿಂದ ನಮ್ಮಂತ ಬಡ ಮಕ್ಕಳಿಗೆ ಅನುಕೂಲ ಆಗಿದೆ. ಇಂತಹ ಸಂಸ್ಥೆಯಲ್ಲಿ ನಾನು ಓದಿ ನಂತರ ನಾನು ವೇದ ಅವರೆಲ್ಲ ಪಿ ಯು ಸಿ ಮುಗಿಸ್ಕೊಂಡೆ. ವೇದ ಅವರೆಲ್ಲ ಟಿ ಸಿ ಎಚ್ಗೆ ಅಮೌಂಟ್ ಕಟ್ಟಿ ಹೋದ್ರು. ಆದ್ರೆ ನನ್ನ ಕೈಯಲ್ಲಿ ನಮ್ಮಮ್ಮ ಮೂವತ್ತು ಸಾವಿರ ಕಟ್ಟಕ್ಕೆ ಆ ದಿನಗಳಲ್ಲಿ ನಮ್ಮ ಹತ್ರ ಇರ್ಲಿಲ್ಲ. ಏನ್ ಮಾಡೋಣ ಅಂತ ಹೇಳ್ಬಿಟ್ಟು ನಮಗೆ ಫೀಸ್ ಕಡಿಮೆ ಇತ್ತು. ನಾನು ಹೋಗಿ ಡಿಗ್ರಿಗೆ ಅಡ್ಮಿಷನ್ ಆದೆ. ಡಿಗ್ರಿ ಡಿಗ್ರಿಗೆ ಅಡ್ಮಿಷನ್ ಆದ್ಮೇಲೆ ನಾನು ಡಿ ಎಡ್ಗೆ ಅಪ್ಲಿಕೇಶನ್ ಹಾಕ್ದೆ. ನೋಡೋಣ, ದೇವ್ರ ದಯ ಇದ್ರೆ ನನಗೆ ಡಿ ಎಡ್ ಸೀಟ್ ಸಿಕ್ಲಿ, ಇಲ್ಲಾಂದ್ರೆ ನಾನು ಇದನ್ನೇ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಡಿ ಎಡ್ ಅಪ್ಲಿಕೇಶನ್ ಹಾಕ್ದೆ. ದೇವ್ರ ದಯೆಯಿಂದ ನನಗೆ ಸೀಟ್ ಸಿಕ್ತು. ಈಗ ನಾನು ಶಿಕ್ಷಕಿಯಾಗಿ ಹದಿನಾರು ವರ್ಷದಿಂದ ಸೇವೆ ಮಾಡ್ತಾ ಇದ್ದೀನಿ ಸರ್.
Disconnected.
ಫಸ್ಟ್ ಅಪಾಯಿಂಟ್ಮೆಂಟ್ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಅಲ್ಲಿ ನಾಲ್ಕು ವರ್ಷ ಮಾಡಿದೆ. ಮತ್ತೆ ಕೆ ಜಿ ಎಫ್ ರೇಂಜಲ್ಲಿ ನಾನು ನಾಲ್ಕು ವರ್ಷ ಮಾಡಿದೆ. ಈಗ ನಂಗ್ಲಿ ಪಕ್ಕದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬಾಷ್ಮಾಕ್ನಹಳ್ಳಿಯಲ್ಲಿ ಎಂಟು ವರ್ಷದಿಂದ ಶಿಕ್ಷಕಿ ಕೆಲಸ ಮಾಡ್ತಾ ಇದ್ದೀನಿ. ಇದು ನನ್ನ ಒಂದು ವೃತ್ತಿ ಜೀವನದ ಒಂದು ಕತೆ. ಈಗ ನಾನು ಪಿ ಯು ಸಿಯಲ್ಲಿ ಓದಬೇಕಾದ್ರೆ ನಾವೇನು ಅಷ್ಟೊಂದು ರ್ಯಾಂಕ್ ಸ್ಟೂಡೆಂಟ್ಸ್ ಅಲ್ಲ. ನಾವೆಲ್ಲ ಟೆಂತಲ್ಲೂ ಅಷ್ಟೇ, ಏಯ್ತು ನೈನ್ತಲ್ಲೂ ಅಷ್ಟೇ, ಪಿ ಯು ಸಿಯಲ್ಲಿ ಅಷ್ಟೇ, ನಾವೆಲ್ಲ ಆವ್ರೇಜ್ ಸ್ಟೂಡೆಂಟ್ಸು. ನಮ್ಮ ಈ ಗುರುಗಳ ಒಂದು ಪ್ರೇರಣೆಯಿಂದ, ಇವರ ಒಂದು ನಮ್ಮ ಇವರ ಒಂದು ಸಹಾಯದಿಂದ ನಾವು ಅವರನ್ನ ನಾವು ಆಧಾರವಾಗಿ ಇಟ್ಕೊಂಡು, ಅವರನ್ನ ಅವರ ಒಂದು ತಿಳುವಳಿಕೆ ಅವರನ್ನ ನಾವು ಆಧಾರವಾಗಿ ಇಟ್ಕೊಂಡು ನಾವು ಈ ಒಂದು ಮಟ್ಟಕ್ಕೆ ಬಂದಿದ್ದೀವಿ. ನೀವು ತಂದೆ ತಾಯಿಗಳಿಗೂ ಅಷ್ಟೇ, ಇಲ್ಲಿ ನೆರೆದಿರುವಂತಹ ಎಲ್ಲ ಸ್ನೇಹಿತರಿಗೂ ನಾನು ಹೇಳೋದೊಂದೇ, ನಾವು ಹಿಂದೆ ಇತ್ತು ಮೌಲ್ಯಗಳು, ಆದ್ರೆ ಈಗ ಫೋನ್ ಬಂದಿರೋದ್ರಿಂದ ಪ್ರತಿ ಮಕ್ಕಳು ಫೋನ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಮೌಲ್ಯಗಳು ಈಗ ಕುಸಿತಾ ಇದ್ದಾವೆ. ಯಾಕಂತಂದ್ರೆ ಊಟ ಮಾಡಿಸ್ಬೇಕಂದ್ರೂ ಫೋನೇ, ಪ್ರತಿಯೊಂದಕ್ಕೂ ಫೋನ್ ಫೋನ್ ಅಂತ ಇದಾಗ್ತಾ ಇದೆ. ಆದ್ರೆ ಗುರುಗಳಿಗೆ ಹೆಚ್ಚಿನ ಬೆಲೆ ಕಡಿಮೆ ಆಗ್ತಾ ಇದೆ ಈ ಈ ದಿನದ ಈ ದಿನಗಳಲ್ಲಿ. ಆದಷ್ಟು ನಾವು ಹೇಳಬೇಕು, ಗುರು ಹಿರಿಯರಿಗೆ ಗೌರವ ಕೊಡಬೇಕು, ನಿಮ್ಮ ತಂದೆ ತಾಯಿಗಳಿಗೆ ಗೌರವ ಕೊಡ, ಪ್ರತಿಯೊಂದನ್ನ ನಾವು ಮೌಲ್ಯಗಳನ್ನ ಮಕ್ಕಳಿಗೆ ನಾವು ಹೇಳ್ಕೊಟ್ಟಾಗ ಅವರು ಉತ್ತಮ ಪ್ರಜೆಗಳಾಗಿ ಮುಂದುವರಿತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
Institute
ಅಲ್ಲಿ ಒಂದು ವರ್ಷ ಪ್ರೌಢಶಾಲಾ ಶಿಕ್ಷಣ ಕೆಲಸ ಮಾಡಿದ್ದೆ ಎರಡ್ ಸಾವಿರದ ಮೂರರಲ್ಲಿ. ಅದರ ನಂತರ ನಮ್ಮ ಆಮು ಲಕ್ಷ್ಮಣ್ ನಾರಾಯಣ್ ಸರ್ ಅವರು ಒಂದು ದತ್ತಸಾಯಿ ಇನ್ಸ್ಟಿಟ್ಯೂಟ್ ಅಲ್ಲಿ ಡಿ ಎಡ್ ಲೆಕ್ಚರರ್ ಆಗಿ ಎರಡು ವರ್ಷ ಕೆಲಸ ಮಾಡ್ತಾ ಇದ್ದೆ. ಅವರ ಇನ್ಸ್ಟಿಟ್ಯೂಟ್ ಅಲ್ಲಿ ಇದ್ದಾಗಲೇ ನನಗೆ ಹೈಸ್ಕೂಲ್ ಶಿಕ್ಷಕನಾಗಿ ನನ್ನ ಒಂದು C E T meritorious rank third ಮೂರನೇ ರ್ಯಾಂಕ್ ಅನ್ನು ಪಡ್ಕೊಂಡು ನಾನು ಹೈಸ್ಕೂಲ್ ಶಿಕ್ಷಕನಾದೆ. ಸೊ ನನಗೆ ಇನ್ನೊಬ್ಬ ದಾರಿದೀಪ ನಮ್ಮ ಸರ್ ಅವರು, ಆಮು ಆಮು ಸರ್ ಅವರು. ಇವಾಗಲೂ ಅಷ್ಟೇ, ಪ್ರತಿ ಸಲನೂ ಅಷ್ಟೇ, ನಾನಿಲ್ಲಿ ಕೋಲಾರ ಡಿಸ್ಟ್ರಿಕ್ಟ್ಗೆ ಬಂದ ತಕ್ಷಣ ಗುಲ್ಬರ್ಗದಲ್ಲಿ I had been thirteen years. First I got appointed in Gulbarga division and then two thousand twenty two I came here. ಬಂದ ತಕ್ಷಣ ನಮ್ಮ ಸರ್ನ ಮೀಟ್ ಆಗಿದ್ದೀನಿ, ಭೇಟಿ ಆಗಿದ್ದೀನಿ ಜಲಜಾ ಮೇಡಮ್ ಅವ್ರನ್ನ. ಹಾಗಾಗಿ ಅವರು ಕೂಡ ನಮಗೆ ತುಂಬ ಹೆಚ್ಚಿನ ಒಂದು ಆ, ಒಳ್ಳೆಯ ಸಹಾಯವನ್ನು ಮಾಡಿದ್ದಾರೆ ಈ ಬೇತಮಂಗಲದಲ್ಲಿ ಅಂತ ಹೇಳ್ತಾ, ಸಾರು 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 ನಮ್ಮ ಪ್ರೀತಿಯ ಕನ್ನಡ ಸಾರು, ಸಾರು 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 ನಮ್ಮ ಪ್ರೀತಿಯ ಕನ್ನಡ ಸಾರು. ಅವರ ಪಾಠ ಬಲು ಜೋರು, ಅವರ ಮಾತು ಬಲು ಜೋರು, ಅವರ ಪಾಠ ಬಲು ಜೋರು, ಅವರ ಮಾತು ಬಲು ಜೋರು, ಅವರೇ ನಮ್ಮ ಸಾರು, ನಮ್ಮ ಪ್ರೀತಿಯ ಕನ್ನಡ ಸಾರು, ಅವರೇ ನಮ್ಮ ಸಾರು, ನಮ್ಮ ಪ್ರೀತಿಯ ಕನ್ನಡ ಸಾರು.
ಈ ಶಾಲೆ ಫಸ್ಟ್ ಬ್ಯಾಚ್ ನನ್ನ ಟೆಂತ್. ಅಲ್ಲಿಂದ ಅಲ್ಲಿ ಶಿಫ್ಟ್ ಆದಾಗ ಫಸ್ಟ್ ನಾವು ಎಕ್ಸಾಮ್ ಬರ್ದಿದ್ದೆ ಶಾಲೆಯಲ್ಲಿ. ಆವಾಗ ನಾಲ್ಕು ಜನ ಮಕ್ಕಳು ಫಸ್ಟ್ ಕ್ಲಾಸ್ ಬಂದಿದ್ರು, ಅದ್ರಲ್ಲಿ ನಾನೊಬ್ನು. ಈ ಶಾಲೆಯಲ್ಲಿ ಫಸ್ಟ್ ಗಂಡು ಹುಡುಗ ಫಸ್ಟ್ ಕ್ಲಾಸ್ ತಗೊಂಡಿದ್ದು ಯಾರಂದ್ರೆ ಅದು ನಾನೇ. ಈಗ ನಾನು ಈ ಪ್ರಸನ್ನ ಸರ್ ಅವ್ರಿಗೆ ನಾನು ಹಳೆ ವಿದ್ಯಾರ್ಥಿ, ಅವ್ರ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತ ಕೋರ್ಕೊಂತ ಇದ್ದೀನಿ. ಏನಂದ್ರೆ, ನಾನು ಏನು ನಾನು ಪಿ ಯು ಸಿ ನನ್ನ ಸರ್ ಸಿಕ್ಕಿದ್ದು ಸಿಕ್ಕಿದ್ದು ಹೆಂಗೆ ಅಂದರೆ, ಅದು ನಾನು ಪ್ರಸ ಪ್ರಸನ್ನ ಕುಮಾರ್ ಸರ್ ಸ್ಟೂಡೆಂಟ್ ಅಲ್ಲ, ಅವ್ರ ತಮ್ಮ ಇದ್ರು ನರಸಿಂಹಮೂರ್ತಿ ಸರ್ ಅಂತ, ಅವರಿಲ್ಲ ಈಗ, ಅವ್ರ ಸ್ಟೂಡೆಂಟ್ ನಾನು. ನಾನು ಸ್ವಲ್ಪ ಕನ್ನಡದಲ್ಲಿ ಸ್ವಲ್ಪ ವೀಕ್ ಇದ್ದೆ. ವೀಕ್ ಅಂದರೆ ಚೆನ್ನಾಗಿತ್ತು, ನಾನು ಕಲ್ತಿದ್ದೆ ಕನ್ನಡ. ಪಿ ಯು ಸಿಗೆ ಹೋದ್ಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು. ಇಂಗ್ಲೀಷ್ ಮೇಲೆ ಸ್ವಲ್ಪ ವ್ಯಾಮೋಹ ಜಾಸ್ತಿಯಾಗಿ ನಾನು ಕನ್ನಡ ಕ ಮರ್ತೋಗಿದ್ದೆ ಮರ್ತೋಗಿದ್ದೆ ಮಿಸ್ ಆಗಿದ್ದೆ. ನಾನು ಸಾರ್ನ ಕೇಳಿದೆ, ಸರ್ ಕನ್ನಡ ಸ್ವಲ್ಪ ಕಷ್ಟ ಇದೆ ಸರ್, ಸ್ವಲ್ಪ ಕಲಿಸ್ತೀರಾ ಅಂತ. ಆಯ್ತು ಶಿಷ್ಯ, ಬಾ ನಾಳೆಯಿಂದ ಕಲಿಸ್ಬಿಡೋಣ ಅಂದರು. ಆ ಒಂದು ಪ್ರೇರಣೆ ನನಗೆ ಇವತ್ತು ಇಲ್ಲಿ ತಂದು ನಿಂತಿದೆ. ನಾನು ಇವತ್ತು ಇಷ್ಟು ಮಾತಾಡ್ತಾ ಇದ್ದೀನಿ ಅಂದರೆ ಆ ಒಂದು ಮಾತು ಅವತ್ತು ಅವ್ರು ಅಂದರು, ಸರ್ ಬಾಪ್ಪ ಎಷ್ಟು ಮಾತ್ರ ಕಲ್ತ್ಕೊಳ್ಳೋಣ ಅಂತ. ಆ ಇನ್ಸ್ಪಿರೇಷನ್ ಇದೆ ಅಲ್ಲ, ಅದು ನನಗೆ ಇಲ್ಲಿವರೆಗೂ ತಂದು ನಿಲ್ಲಿಸಿದೆ. ನಾನು ನನ್ನ ನನ್ನ ಫ್ರೆಂಡ್ ಸುರೇಶ್ ಇದ್ದಾನೆ, ಅವನೀಗ ಪಟ್ನಾ ಹೈಸ್ಕೂಲಲ್ಲಿ ಇಂಗ್ಲೀಷ್ ಟೀಚರು. ನನ್ನ ಫ್ರೆಂಡ್ ಇನ್ನೊಬ್ಬ ವೆಂಕಟೇಶ್ ಅಂತ ಇದ್ದಾನೆ. ಮೂವರು ಬೆಸ್ಟ್ ಫ್ರೆಂಡ್ಸ್, ಅವ್ರ ಹತ್ರನೇ ಕಲ್ತಿರೋದು. ಅವರೇ ನಮಗೆ ಬುನಾದಿ, ನೀಟಾಗಿ ನಮ್ಮನ್ನ ಕಲಿಸಿದ್ರು. ಒಂದು ಇನ್ಸಿಡೆಂಟ್ ನಾನು ಹೇಳ್ತೀನಿ. ನಮ್ಗೆ ಎಷ್ಟು ಬಡತನ ಇತ್ತು ಅಂದರೆ ನಮಗೆ ಊಟ ಇರ್ತಾ ಇದ್ದಿಲ್ಲ, ತುಂಬ ಕಷ್ಟಪಡ್ತಾ ಇದ್ವಿ. ಒಂದಿನ ಸರ್ ಮನೆಗೆ ಹೋದ್ವಿ, ಊಟ ತಿನ್ನಬೇಕು.
ನನಗೆ ಕೇಳಿದ್ರು, ಊಟ ಮಾಡ್ತೀನೋ ಅಂತ. ಆಯ್ತು ಸರ್ ಕೊಡಿ, ನಾನು ಊಟ ಮಾಡ್ತೀನಿ. ಹೊಟ್ಟೆ ಹಸಿತಾಯ್ತು, ಮಾಡ್ತೀವಿ ಅಂತ ಹೇಳ್ಬಿಟ್ವಿ. ತಂದಿದ್ದು ಊಟ ನಮ್ಗೆ ಕೊಟ್ಬಿಟ್ರು, ನಾವು ತಿನ್ಬಿಟ್ವಿ. ನಾನು ಸುರೇಶ್ ತಿನ್ಬಿಟ್ವಿ, ಆಗೋಯ್ತು. ಮತ್ತೆ ನಾನು ಓದ್ಕೊಂಡು ಕೂತ್ಕೊಂಡಿದ್ದೆ. ಮತ್ತೆ ಆಚೆ ಬಂದ್ರೆ ಅಣ್ಣ ತಮ್ಮದಿಬ್ರು ಸಾಂಬಾರು ಅರ್ಧ ಅರ್ಧ ಶೇರ್ ಮಾಡ್ಕೊಂಡು ಕುಡಿತಾ ಇದ್ದಾರೆ. ನನ್ ಕೇಳಿದೆ, ಏನ್ ಸರ್ ಇದು ಅಂದ್ರೆ, ಇಲ್ಲ ಶಿಷ್ಯ, ತಂದಿದ್ದೆ ಎರಡು ಊಟನೇ, ನೀವು ಊಟ ತಿನ್ಬೇಕು ಅಂದ್ರೆ ನಾವು ಕೊಟ್ಬಿಟ್ವಿ, ಎಲ್ಲಿ ಹತ್ತು ಗಂಟೆ ಆಗಿದೆ, ಈಗ ಎಲ್ಲಿ ಊಟ ಸಿಗತ್ತೆ ನಮ್ಗೆ, ಅದಕ್ಕೆ ಸಾಂಬಾರು ಕೊಟ್ಬಿಡ್ತಾ ಇದೀವಿ ಅಂತ. ಅವ್ರಿಗಿಲ್ಲ ಅಂದಿದ್ರೆ ನಾನಿಲ್ಲಿ ಇರ್ತಾ ಇದ್ದಿಲ್ಲ. ನಾನೇ ಅಲ್ಲ, ಸುರೇಶ್ ಆಗ್ಲಿ ವೆಂಕಟೇಶ್ ಆಗ್ಲಿ ಯಾರು ಇರ್ತಾ ಇದ್ದಿಲ್ಲ. ಇದು ನಾವು ಮಾಡ್ಕೊಂಡಿರೋ ಪುಣ್ಯ ಅನ್ಸುತ್ತೆ, ಯಾವ್ದೋ ಕಾಲದಲ್ಲಿ ನಾವು ಮಾಡ್ಕೊಂಡಿರೋಂಥ ಪುಣ್ಯ. ಯಾವತ್ತು ಅಂತಾರಲ್ಲ, what is success ಅಂದ್ರೆ it is nothing but ninety nine percent of hard work, one percent of inspiration ಅಂತ. ಆಕ್ಚುಲಿ ಆ ಒನ್ ಪರ್ಸೆಂಟ್ ಇನ್ಸ್ಪಿರೇಷನ್ ಕೊಟ್ಟಿದ್ದೆ ನಮ್ಮ ಸಾರು. ಅದಕ್ಕೆ ನಾವು ninety nine nine percent hard work ಮಾಡಿ ಇವತ್ತು ಸಕ್ಸಸ್ ಆಗಿದ್ದೀವಿ. ನಾನು ಆಕ್ಚುಲಿ ಒಳ್ಳೆಯ ನಾಲ್ಕೈದು ಆರು ಸ್ಕೂಲಲ್ಲಿ ಕೆಲಸ ಮಾಡಿದೆ, ಪ್ರೈವೇಟ್ ಸ್ಕೂಲಲ್ಲಿ. ಸಿ ಬಿ ಎಸ್ ಸಿ ಆಯಿತು, I C S C ಆಯಿತು, ಸ್ಟೇಟ್ ಆಯಿತು. ಈಗ ನಾನು ಆಲ್ರೆಡಿ ಗೌರ್ಮೆಂಟಲ್ಲಿ ಅಪಾಯಿಂಟ್ ಆಗಿದ್ದೀನಿ. ಮುಳಬಾಗಿಲು ತಾಲೂಕಲ್ಲಿ ಒಂದು ಚಿಕ್ಕ ಶಾಲೆಗೆ ಹೆಚ್ ಎಮ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಇದು ನನ್ನ ಹಿನ್ನೆಲೆ. ಈಗ ನಾನು ಹೇಳೋದೇನಂದ್ರೆ, ನೀವೆಲ್ಲ ಬಂದಿದ್ದೀರಾ, ನೀವು ಏನೇ ಕೆಲಸ ಮಾಡಲಿ, ನೀವು ಹೌಸ್ ವೈಫ್ ಆಗಿರ್ಬೋದು, ನೀವು ಇನ್ಯಾವುದೋ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿರ್ಬೋದು, ಈಗ ನಿಮ್ಮ ಸ್ನೇಹ ಸಮ್ಮೇಳನ ಇದು. ನಂದೊಂದು ಕೋರಿಕೆ ಏನಂದ್ರೆ, ನೀವೆಲ್ಲ ಬಂದು ನಿಮ್ಮ ಬಗ್ಗೆ ನೀವೇನು ಮಾಡ್ತಾರೆ ಅಷ್ಟು ಹೇಳ್ಬಿಟ್ಟು ಹೋಗಿ ಸ್ಟೇಜ್ ಮೇಲೆ. ಇದು ನಿಮ್ಮ ಕೆಲಸ. ನೀವೆಲ್ಲ ಇಲ್ಲಿ ಇದ್ದೀರಾ, ಒಂದು ಇಪ್ಪತ್ತೊಂಬತ್ತು ಜನ ಬಂದಿದ್ದೀರಾ, ನೀವೇನೇ ಮಾಡ್ತಾ ಇರ್ರಿ, ನೀವು ಹೌಸ್ ವೈಫ್ ಆಗಿರ್ಬೋದು, ನೀವು ವ್ಯವಸಾಯ ಮಾಡ್ತಾ ಇರ್ಬೋದು, ನೀವು ಡ್ರೈವಿಂಗ್ ಕೆಲಸ ಮಾಡಿ, ಏನೇ ಮಾಡಲಿ, ಸೆಕೆಂಡ್ರಿ ಜೀವನೋಪಾಯ ಮಾಡೋಕೆ ಏನೋ ಒಂದು ಇರಲೇಬೇಕು. ಎಲ್ಲರೂ ಒಂದೇ ಥರ, ಎಲ್ಲರೂ ಗೌರ್ಮೆಂಟ್ ಕೆಲಸ ಸಿಗೋದಿಲ್ಲ, ಎಲ್ಲರೂ ಮುಂದಕ್ಕೆ ಹೋಗೋದಿಲ್ಲ. ನೀವೇನೇ ಮಾಡ್ತಾ ಇರ್ರಿ, ಆ ಕೆಲಸ ಬಂದು ಹೇಳಿ, ನಿಮ್ಮ ಫ್ರೆಂಡ್ಸ್ ಗೊತ್ತಾಗ.
ನಮ್ಮ ಪ್ರಸನ್ನ ಕುಮಾರ್ ಸಾರಿಂದ ತುಂಬ ಸಂಸ್ಕೃತಿ ಮೌಲ್ಯಗಳು ಎಲ್ಲವನ್ನು ನಾವು ಕಲ್ತಿದ್ದೇವೆ. ಇವತ್ತು ಅವರು ಕಲಿಸಿರ್ತಕ್ಕಂಥ ಮೌಲ್ಯಗಳನ್ನು ನಾವು ನಮ್ಮ ಮಕ್ಕಳಿಗೂ ಅದನ್ನೇ ಅನುಸರಿಸ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರಿಗೆ ತುಂಬ ಹೃದಯದ ಹೃತ್ಪೂರ್ವಕವಾದ ವಂದನೆಗಳು ಸರ್.
ಧನ್ಯವಾದ. ಆ್ಯಂಡ್ ವೇದಿಕೆಯಲ್ಲಿ ನೆಲೆಸಿರುವಂಥ ಎಲ್ಲ ಹಿರಿಯರಿಗೆ, ನನ್ನ ಗುರುಗಳಿಗೆ ಧನ್ಯವಾದ. ಸಿ ಈಗಾಗಲೇ ಎಲ್ಲ ನನ್ನ ಸ್ನೇಹಿತರು ಮಾತನಾಡಿದ್ದನ್ನು ಎಲ್ಲರೂ ಕೇಳಿಸ್ಕೊಂಡಿದ್ದೀವಿ. ಫಸ್ಟು ನಮ್ಮಲ್ಲಿರುವಂಥ ಟ್ಯಾಲೆಂಟ್ನ ಗುರುತಿಸಿ ನಮ್ಮ ಮೇಲೆ ನಂಬಿಕೆ ನಂಬಿಕೆಯನ್ನು ಹುಟ್ಟಾಕುವಂಥ ಕೆಲಸವನ್ನು ಮಾಡೋದು ಗುರುಗಳು. ತಂದೆ ತಾಯಿ ಕೆಲವೊಂದು ಸರಿ ಅದನ್ನು ಗುರುತಿಸೋದ್ರಲ್ಲಿ ಎಡವುತ್ತೀವಿ. ಆದರೆ ನಾವು ಓದಿರೋಂಥ ಸ್ಕೂಲ್ ಆಗ್ಬೋದು, ಕಾಲೇಜ್ ಆಗ್ಬೋದು, ಅದನ್ನು ಗುರುತಿಸೋದ್ರಲ್ಲಿ ಗುರುಗಳ ಪಾತ್ರ ಪ್ರ ಮುಖ್ಯವಾಗಿರುತ್ತೆ. ಸಾರಿ, ನನ್ನ ಕನ್ನಡ ಸ್ವಲ್ಪ. ಓಕೆ. ಅವ್ರು ನಮ್ಮ ಟ್ಯಾಲೆಂಟ್ ಏನಿದೆ ಅನ್ನೋದನ್ನು ಗುರುತಿಸಿ ಅದರಲ್ಲಿ ನಮಗೆ ಆ ಧೈರ್ಯ ಅಂತಂದು, ನೀನೊಂದು ನೆಕ್ಸ್ಟ್ ಫ್ಯೂಚರಲ್ಲಿ ಒಂದು ಒಳ್ಳೆ ಪ್ರಜೆ ಆಗ್ತೀಯಪ್ಪ, ಈ ಥರ ಮಾಡು, ಮಾರ್ಗದರ್ಶನವನ್ನು ಕೊಡುವಂಥ ಕೆಲಸವನ್ನು ಎಲ್ಲ ಗುರುಗಳು ಮಾಡಿದ್ದಾರೆ. ಇವತ್ತೇನಾದರೂ ನಾವು ಈ ಪರಿಸ್ಥಿತಿಯಲ್ಲಿ ಈ ಸ್ಟ್ಯಾಂಡರ್ಡ್ಸಲ್ಲಿ ಇದ್ದೀವಿ ಅಂತಂದರೆ ಇದಕ್ಕೆಲ್ಲ ಮುಖ್ಯ ಕಾರಣ ಅಂತ ನಮ್ಮ ಎಲ್ಲ ಗುರುಗಳಿಗೂ ಧನ್ಯವಾದಗಳು.
ನನ್ನ ಟ್ಯಾಲೆಂಟನ್ನು ಗುರುತಿಸಿ ನನಗೆ ಗೈಡ್ ಮಾಡಿದಂಥ ಎಲ್ಲ ಗುರುರಂದವರು ಇಲ್ಲೇ ಇದ್ದಾರೆ. ಪ್ರಭಾಕರ್ ಸರು ಪಿ ಟಿಯಲ್ಲಿ ನನ್ಗೆ ಸುಮ್ ತುಂಬ ಆಟ ಆಡೋದಂದ್ರೆ ಇಷ್ಟ. ಈ ಫೀಲ್ಡಲ್ಲಂತೂ ಎಷ್ಟು ಬಿದ್ದು ಎದ್ದಿದ್ದೀನೋ, ಆ ಹುಡುಗನ್ಗೆ ಯಾವ ಸಾಟಿ ಇಲ್ಲ, ಆ ಥರ ಇದ್ದೆ ನಾನು. ನಮ್ಮ ಪ್ರಭಾಕರ್ ಸರ್ಗೆ ತುಂಬ ಧನ್ಯವಾದ. Then ಕಾಲೇಜಲ್ಲಿ ಪಿ ಯು ಸಿ ಕಾಲೇಜ್ ಸೇರಿದೆ. ಸೇರಿದಾಗ ಈಗ ಏನು ಆರು ಸಬ್ಜೆಕ್ಟ್ ಸಬ್ಜ ಓದಿದ್ದೀವಿ ನಾವು, ಕನ್ನಡ, ಹಿಂದಿ, ಇಂಗ್ಲೀಷ್, ಸಮಾಜ ವಿಜ್ಞಾನ, ಗಣಿತ ಅಂತ. ಬಟ್ ಕಾಲೇಜ್ ಬಂದರೆ ಆ ಥರ ಏನಿಲ್ಲ ನಮಗೆ. ಆ ಕಾಲೇಜಲ್ಲಿ ಪಿ ಯು ಸಿಗೆ ಯಾವ ಮೂರು, ಈಗೇನು ವಾಣಿಜ್ಯ ವಿಭಾಗ, ವಿಜ್ಞಾನ ವಿಭಾಗ, then arts ಕಲಾ ವಿಭಾಗ ಅಂತ ಏನೇನು ಭಾಗ ಇದೆಯೋ ಅದು ಕೂಡ ನಮಗೆ ಗೊತ್ತಿಲ್ಲ. ಯಾರೋ ಮೂರನೇ ವ್ಯಕ್ತಿ ಸೇರಿಸಿದ್ರು, ನಾವು ಸೇರ್ಕೊಂಡ್ವಿ, ಏನೋ ಫ್ಯೂಚರಲ್ಲಿ ಓದೋಣ ಅಂತ ಸೇರಿಸಿದರೆ ವಿನಃ ನಮ್ಮ ತಂದೆ ತಾಯಿಗಳು ಆಸೆ ಪಟ್ಟು ನಮ್ಮ ಮಕ್ಕಳು ಓದಿ ಅಂತ ಕಾಲೇಜ್ಗೆ ಸೇರಿಲ್ಲ. ಸೇರಿದ ಮೇಲೆ ನಮ್ಗಿಂಥ ಒಳ್ಳೆಯ ವಾತಾವರಣ ಇರಲಿಲ್ಲ. ನಾವು ಬೆಳೆದಿದ್ದು ಬಹಳ ಸುಂದರವಾದಂಥ ವಾತಾವರಣ, ಕೆರೆಯ ಅಂಚಿನಲ್ಲಿ, ಮರಗಳ ನಡುವೆ, ಆ ಒಂದು ಕಟ್ಟಡ ಹೇಗೆ ಇರಲಿ, ನಾವು ನೆಲದ ಮೇಲೆ ಕೂತ್ಕೊಂಡು ಬರೆದಂಥ ದಿನಗಳು ಇದೆ. ಅಂತಹ ಒಂದು ಸುಂದರ ವಾತಾವರಣದಲ್ಲಿ ಕಲ್ತಿದ್ದಂಥ ವಿದ್ಯಾರ್ಥಿಗಳು ನಾವು ತುಂಬ ಪುಣ್ಯ ಮಾಡಿದ್ದೀವಿ. ಅದರಲ್ಲಿ ಒಂದೊಂದು ಸಬ್ಜೆಕ್ಟ್ ಟೀಚರ್ಗಳು ಒಂದೊಂದು ರೀತಿಯ ಒಂದು ಜ್ಞಾನವನ್ನು ಕಲಿಸ್ಕೊಡ್ತಾ ಇದ್ರು. ನಾನು ತುಂಬ ಬಾಯಿ ಬಡಕಿ, ಎಲ್ಲ ಲೆಕ್ಚರರ್ಸು ತುಂಬ ತೊಂದರೆ ಕೊಡ್ತಿದ್ದೆ. ಜಾಸ್ತಿ ಮಾತಾಡಿ ಮಾತಾಡಿ ಎಲ್ಲರೂ ಫೆಡಪ್ ಆಗೋರು, ಆ ಥರನೂ ಇತ್ತು. ನಮ್ಮ ಪೊಲಿಟಿಕಲ್ ಸರ್ ಅಂತೂ, ಮಾ ವೇದವತಿ ಎರಡು ಬಾಗಿಲಿದೆ ಅಮ್ಮ, ಇಲ್ಲಿ ಅಟೆಂಡೆನ್ಸ್ ಹಾಕು, ಮಧ್ಯಾಹ್ನ ಆ ಕಡೆ ಹೋಗ್ಬಿಡಮ್ಮ, ನಿನ್ನ ಮಾತು ಕೇಳೋಕ್ಕೇ ಆಗಲ್ಲಮ್ಮ ನಾನು ಅಂತ ಟೂ ಟೈಮ್ಸ್ ಹೇಳ್ಬಿಟ್ಟಿದ್ರು. ಪಾಪ ನಾನು ತುಂಬ ತೊಂದರೆ ಕೊಟ್ಟಿದ್ದೀನಿ ನಮ್ಮ ಪೊಲಿಟಿಕಲ್ ಸರ್ಗೆ. ಅದು ನನ್ನ ನೆನಪಿದೆ, ನಮ್ಮ ಸರ್ ನೆನಪಿದೆಯೋ ಇಲ್ಲ ಗೊತ್ತಿಲ್ಲ. ಒಟ್ನಲ್ಲಿ ನಾನು ಮಧ್ಯಾಹ್ನ ಒಂದು ಹತ್ತು ನಿಮಿಷ ಕೇಳೋದು, ಎರಡನೇ ಬಾಗಿಲು ನೈಸಾಗಿ ಬಕ್ಕೊಂಡು ಆ ಕಡೆ ಬಂದ್ಬಿಡೋದು, ಚೆನ್ನಾಗಿ ಆ ಒಂದು ಪಾರ್ಕಲ್ಲಿ ನಿದ್ದೆ ಮಾಡೋದು, ಮತ್ತೆ ಬರೋದು ಆನ್ ಟೈಮ್ಗೆ. Then ಶನಿವಾರ ಅಂತೂ ಮರೆಯೋ ಇದೇ ಇಲ್ಲ.
ಯಾಕಂದ್ರೆ ನಮ್ಮ ಪ್ರಭಾಕರ್ ಸರ್ ಬಗ್ಗೆ ಹೇಳ್ಬೇಕು. ಯಾಕಂದ್ರೆ ಎಲ್ಲರೂ ಹೇಳಿದ್ರು ಇನ್ಸ್ಪಿರೇಷನ್ ಹಂಗೆ ಹಿಂಗೆ, ಅದು ಇನ್ಸ್ಪಿರೇಷನ್ ಇದು ಇನ್ಸ್ಪಿರೇಷನ್ ಅಂತ ಹೇಳಿದ್ರು. ನಿಜ, ಪ್ರತಿಯೊಂದು ಇನ್ಸ್ಪಿರೇಷನ್ ಇದ್ದೇ ಇದೆ. ಒಬ್ಬ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ನ ರ್ಯಾಂಕ್ ಸ್ಟೂಡೆಂಟ್ ಮಾಡೋದು ದೊಡ್ಡ ವಿಚಾರ ಇಲ್ಲ. ಅದೇ ಒಬ್ಬ ದಡ್ಡ ಸ್ಟೂಡೆಂಟ್ನ ಒಬ್ಬ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ಮಾಡಿದ್ಯಲ್ಲ, that is greatness ಅಂತ. ಈಗಾಗಲೇ ಎಲ್ಲರ ಕಡೆ ಎಲ್ಲ ಸ್ಟೇಜಲ್ಲೂ ಕೇಳಿರ್ತೀರ ಇದನ್ನು ನೀವು. ಎಲ್ರಿಗೂ ಕಷ್ಟ ಇತ್ತು. ಈಗ ಈಗ ಲೆಕ್ಕ ಹಾಕೊಳ್ಳಿ, ಈಗಲೇ ಎಲ್ಲ ಊಟ ಕೊಟ್ಟು ತಿಂಡಿ ಕೊಟ್ಟು ಮಧ್ಯಾಹ್ನ ಊಟ ಕೊಟ್ಟು ಓದ್ತೀವಿ ಅಂದ್ರೆ ಓದಲ್ಲ ಮಕ್ಕಳು. ಹೊಡೆದ್ರೆ ತಂದೆ ತಾಯಿ ನನ್ನ ಬೆಳಗ್ಗೆ ಕರ್ಕೊಂಡ್ ಬರ್ತಾರೆ. ಆಗ ನಮ್ಮನ್ನು ಹೊಡೆದ್ರು ಇಲ್ಲ ಬಡಿದ್ರು ಇಲ್ಲ. First of all Prabhakar sir ಅವರು, ನಾನು ತುಂಬಾ ದಡ್ಡ ಅಂದ್ರೆ ದಡ್ಡ, ದಡ್ಡ ಅಂದ್ರೆ ಯಾವ ತರ ಅಂದ್ರೆ ಮಿಸ್ಯೂಸ್, ತೀಟೆ, ಕೈ ಸುಮ್ಮನೆ ಇರಲ್ಲ. ಕ್ಲಾಸ್ ಹತ್ರ ಕುಂತ್ಕೊಂಡ್ರೆ ಕಲ್ಲೆತ್ತು ಡೋರ್ಗೆ ಹಾಕೋದು, ಇಲ್ಲ ಎಲ್ಲೋ ಬಿಸಾಕೋದು, ಈ ತರ ಮಾಡ್ತಾ ಇದ್ದೆ. ಈ ಶುಕ್ರವಾರ ಮಾಸ್ ಪಿಟಿ ಏನಕ್ಕೆ ಬರುತ್ತೆ ಅಂತ ಭಯ ಬೀಳ್ತಾ ಇದ್ದೆ ನಾನು. ನಿಲ್ಸಿ ಹೊಡೆಯೋರು, ಬೆಲ್ಟಲ್ಲಿ ನಿಲ್ಸಿ ಹೊಡಿತಾ ಇದ್ರೆ ನೂರೈವತ್ತು ಜನ, ಮುಂದೆ ಇನ್ನೂರು ಜನ ಮಾಸ್ ಪಿಟಿಯಲ್ಲಿ ನಿಂತಿದ್ರು, ನಾನು ಕದಲ್ತಾ ಇರ್ಲಿಲ್ಲ. ಹಂಗೆ ಹೊಡೆಯೋ ನಮ್ಮ ಪ್ರಭಾಕರ್ ಸರ್.
ಪ್ರಸನ್ನ ನರಸಿಂಹಮೂರ್ತಿ ಅಂದರೆ ಅದು ಒಂಥರ ಏನೋ ಒಂದು ಚೂರು ಗಾಳಿ ಬೀಸೋ ಥರ ಇತ್ತು ಆ ದಿನಗಳಲ್ಲಿ.
ಆ ಥರ ಅಲ್ಲ, ಯಾಕೆಂದ್ರೆ ಉನ್ಮಾದದಿಂದ ಹೇಳ್ತಕ್ಕಂಥ ಮಾತಿದು. ಅಂದ್ರೆ ಆ ಥರ ಶಿಕ್ಷಕರು, ನಾನು ಪ್ರಭಾಕರ್ ಸರ್ ಅದನ್ನೇ ಮಾತಾಡ್ಕೊಂಡ್ಬೇಡ ಈಗ ಈ ಥರ ಇಲ್ಲಣ ಅಂತ. ಅಂದ್ರೆ ಇದ್ರೂ ಶಿಕ್ಷಕರು ಏನೋ ಅವರು ಸಾರೇ ಹೇಳಿದಾಗೆ ಅವ್ರಿಗೆ ಸಂಬಳ ಬರುತ್ತೆ, ಅಷ್ಟು ಬಂದ್ರೆ ಸಾಕು. ಮಕ್ಕಳ ಬಗ್ಗೆ ಆಗಲಿ ಅವ್ರ ಬಗ್ಗೆ ಆಗಲಿ ಕೂಡ ಅವ್ರು ಚಿಂತನೆ ಮಾಡ್ತಕ್ಕಂಥ ಒಂದು ಇದಿಲ್ಲ. ಆದ್ರಿಂದ ನರಸಿಂಹಮೂರ್ತಿ ಮತ್ತು ಪ್ರಸನ್ನ ಅವ್ರನ್ನ ನೆನೆಸ್ಕೊಂಡು ನಾನು ಬೇತಮಂಗಲ ಅರವತ್ತು ಐದು ವರ್ಷಗಳ ಹಿಂದೆ ಮಣಿಪಾಲ ಸಣ್ಣ ಹಳ್ಳಿ, ಅದನ್ನು ಮಣಿಪಾಲ್ನ ಎಲ್ಲರೂ ಏಷ್ಯಾ ಕಾಂಟಿನೆಂಟಲ್ಲೇ ಫಸ್ಟು ಬೇತಮಂಗಲಕ್ಕೆ ಎಲೆಕ್ಟ್ರಿಕ್ ಬಂದಿದ್ದೆ ಅಲ್ಲದೆ ಟ್ಯಾಪ್ ವಾಟರ್ ಬಂದಿದ್ದು ಇಲ್ಲಿಗೆ. ಆಮೇಲೆ ದೆಹಲಿ, ಬೆಂಗಳೂರು, ಕಲ್ಕಟ್ಟ, ಡೆಲ್ಲಿ ಅಲ್ಲಿ ಇಲ್ಲಿ ಬಂದಿದ್ದು ಏಷ್ಯಾ ಕಾಂಟಿನೆಂಟಲ್ಲೇ. ಆದ್ರೆ ಆ ಮಟ್ಟಕ್ಕೆ ಆ ಮಟ್ಟಕ್ಕೆ ಬೇತಮಂಗಲ. ಆದ್ರೆ ನರಸಿಂಹಮೂರ್ತಿ ಮತ್ತು ಅಂತವರ ತಂಡ ಏನು ನಮ್ಮ ಹುಡುಗರು ನಮ್ಮ ಹುಡುಗರು ಯಾಕೆಂದ್ರೆ ಅವರೆಲ್ಲ ಹುಡುಗರು, ಅವ್ರೇನ ಅಧಿಕಾರಿಗಳಾಗಿರ್ಲಿ, ತಹಸೀಲ್ದಾರ್ ಆಗಿರ್ಲಿ, ಎ ಎಸ್ I ಆಗಿರ್ಲಿ, ಪೊಲೀಸ್ ಆಗಿರ್ಲಿ, ಏನಾಗ್ಲಿ, ನಮ್ಮ ಹುಡುಗರು, ನಮಗೆ ಹುಡುಗರು ಅವರೆಲ್ಲರೂ ಕೂಡ ಇದ್ದಿದ್ರೆ ಬೇತಮಂಗಲ ಇನ್ನೂ ಒಂದಷ್ಟು ಬೆಳಿಬೋದಾಗಿತ್ತೇನೋ ಅಂತ ನನಗೆ ಖಂಡಿತವಾಗಲೂ ಆ ಒಂದು ಭಾವನೆ ಹುಟ್ಟುತ್ತೆ. ನಾನು ಪ್ರಭಾಕರ್ ಮಾತಾಡ್ತಾ, ಯಾಕೆಂದ್ರೆ.